ಕರ್ನಾಟಕದವ್ರು ಸಿಕ್ಕಿದ್ದಾರೆ, ಕನ್ನಡ ಮಾತಾಡ್ತಾ ಇದಾರೆ, ತುಂಬಾ ಖುಷಿ ಆಯ್ತು. ಬ್ರೋ, ಹೇಗಿದೆ ಎಕ್ಸ್ಪೀರಿಯನ್ಸು?
ಚೆನ್ನಾಗೈತೆ ಬ್ರೋ, ಹೋಗಿ ಬನ್ನಿ.
ಹೌದಾ? ಇನ್ನೂ ಎಷ್ಟಿದೆ?
ಇನ್ನೂ 7 ಬೆಟ್ಟ, ಇನ್ನೊಂದು 2 ಬೆಟ್ಟ ಹತ್ಬೇಕು ಬ್ರೋ.
ಇನ್ನೂ 2 ಬೆಟ್ಟನಾ?
ಹ್ಞೂ.
ಈಗ ಇಲ್ಲಿ ಕಾಣಿಸ್ತಾ ಇರೋ ಬೆಟ್ಟ ಅಲ್ದೇನೆ ಇನ್ನೊಂದು ಬೆಟ್ಟನಾ?
ಹ್ಞೂ, ಅದೇ ಲಾಸ್ಟ್ ಬೆಟ್ಟ, ಅಲ್ಲಿ ಕಾಣಿಸ್ತಾ ಇದಲ್ಲ ಮೇಲೆ.
ಹೌದಾ?
ಹ್ಞೂ.
ಅಲ್ಲೇ ದೇವಸ್ಥಾನ ದೇವ್ರು ಇರೋದಾ?
ಹ್ಞೂ, ಅಲ್ಲಿ ಕಾಣಿಸ್ತಾ ಇದಲ್ಲ ಮೇಲೆ ದೊಡ್ಡ ಕಲ್ಲು, ಆ ಕಲ್ಲು ಒಳಗಡೆನೆ ಗುಹೆ ಒಳಗಡೆ ಇರೋದು.
ಹಾಂ ಹಾಂ, ಹೌದಾ?
ಹ್ಞೂ.
ಏನಿನ್ನ 2 ಅವರ್ ಬೇಕಾ ಹತ್ತಕ್ಕೆ?
ಒಂದು 3 ಅವರ್ ಆಗುತ್ತೆ ಬ್ರೋ.
ಇನ್ನ?
ಅಲ್ಲಿ ಹೋಗ್ತಾನೆ ಒಂದು 6ನೇ ಬೆಟ್ಟ ಮುಗ್ದಿದ ತಕ್ಷಣ ಸ್ನಾನ ಮಾಡೋಕೆ ಜಾಗ ಐತೆ.
ಹಾಂ ಹಾಂ,
ಅಲ್ಲೇ ಶಿವಲಿಂಗ ಐತೆ ಒಳಗಡೆ. ಅಲ್ಲಿ ಸ್ನಾನ ಮಾಡ್ಕೊಂಡು ಆ ಬೆಟ್ಟ ಹತ್ರಿ ಬ್ರೋ, ಈಸಿ ಆಗ್ಬೋದು.
ಹೌದಾ? ಕುಡಿಯೋಕ್ಕೆ ನೀರು ಅದೇನಾ?
ಹ್ಞೂ, ಕುಡಿಯೋಕೆ ಅಲ್ಲಿ ಸಪ್ರೇಟಾಗಿ ಐತೆ, ಬರ್ತಾ ಇರುತ್ತೆ.
ಓಕೆ.
ಇಲ್ಲೆಲ್ಲ ಸೈಡಲ್ಲಿ ಬರ್ತಾ ಇರುತ್ತೆ ಬ್ರೋ ನೀರು ಕುಡಿಯೋಕ್ಕೆ, ಅದನ್ನ ಬಂದು.
ಹಾಂ ಹಾಂ, ಅದೇ ಅಲ್ಲಿ ಮೂರನೇ ಇದ್ರಲ್ಲಿ ನೋಡಿದ್ವಲ್ಲ ಆ ಥರ.
ಹ್ಞೂ.
ಸರಿ ಬ್ರೋ, ಹ್ಯಾಪಿ ಜರ್ನಿ, ಬಾಯ್.
ಹ್ಞೂ.
ನೋಡ್ತಾ ಇದ್ರಲ್ಲ, ಆರನೇ ಮಲೆಗೆ ಬಂದ್ವಿ. ಇಲ್ಲಿ ಅಂಡರ್ ಅಂದ್ರೆ ವಾಟರ್ ಕೆಳಗಡೆ ಇದೆ ಲಿಂಗ ಇದೆ. ಅದನ್ನ ತೋರ್ಸೋದಕ್ಕಾಗಲ್ಲ, ಏನಕ್ಕೆ ನನ್ನ ಮೊಬೈಲ್ ವಾಟರ್ ಪ್ರೂಫ್ ಅಲ್ಲ. ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಇನ್ನೊಂದ್ ಬೆಟ್ಟ ಇದೆ ಹತ್ತದೆ. ಏನ್ ಗುರು, ನಿಜ ಹೇಳ್ಬೇಕು ಅಂದ್ರೆ ಇಷ್ಟು ಬಿಸಿಲಿದ್ರು ನೀರ್ ಮಾತ್ರ ಭಯಂಕರ ಕೋಲ್ಡ್. ಉಫ್. ಅಲ್ಲಿಂದ ಇಲ್ಲಿ ಮುಂದೆ ಬಂದ್ರೆ ಇಲ್ಲಿ ತ್ರಿಶೂಲ, ಗಣಪತಿ ಮತ್ತೆ ಲಿಂಗು, ಬಸವಣ್ಣ ಎಲ್ಲ ಇದೆ. ಕೈ ಮುಕ್ಕೊಂಡು ವಿಭೂತಿನ ಹಣೆಗೆ ಹಾಕೊಂಡು ಸೊ ನಮ್ಮ ಪಯಣ ಇನ್ನೂ ಒಂದು ಬೆಟ್ಟ ಇದೆ, ಇನ್ನೂ ಒಂದು ಬೆಟ್ಟ ಹತ್ತಬೇಕು. ಈ ನೀರೇ ಕುಡಿತಾ ಇರೋದು, ಹಂಗಾಗಿ ಈ ನೀರನ್ನೇ ಕುಡಿದು ಸ್ನ್ಯಾಕ್ಸ್ನ ತಿಂದು ಇಲ್ಲಿಂದ ಪಯಣ. ಏನಕ್ಕೆ ಅಂದ್ರೆ ಬೆಳಗ್ಗೆಯಿಂದ ನಾವು ತಿಂಡಿ ತಿಂದಿಲ್ಲ. ಅಲ್ಲಿ ಆನ್ the way ಯಾರೋ ಚಪಾತಿ ಕೊಟ್ಟಿದ್ದಷ್ಟೇ. ಬ್ರೋ, ಹೇಗಿದೆ ಎಕ್ಸ್ಪೀರಿಯನ್ಸು? ಸೂಪರ್ ಅಂತೀರಾವ. ನೀರ್ ಮಾತ್ರ ಯಪ್ಪ, ನನ್ನ ಲೈಫಲ್ಲಿ ಈ ಕೋಲ್ಡ್ ಈ ಬಿಸಿಲಲ್ಲಿ ಈ ತರ ತಣ್ಣಗಿರೋದು ನಾನು ನೋಡೇ ಇಲ್ಲ. ಅಲ್ಲಿಂದ ಕಷ್ಟಪಟ್ಟು ಹತ್ಕೊಂಡು ಇಲ್ಲಿ ಬಂದು ಮನ್ಸಿಗೇನೋ ಒಂಥರ ದೊಡ್ಡ ಸಖತ್ ನೆಮ್ಮದಿ ಅನ್ನಿಸ್ತು. ಯಪ್ಪ, ಇದನ್ನ ಹೆಂಗೆ ನಿಮ್ಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ತುಂಬಾ ಅಂದ್ರೆ ತುಂಬಾ ಮನ್ಸು ಹಗುರ ಅನ್ನೋದು ಇಲ್ಲಿ ನೀರಲ್ಲಿ ಮುಳುಗ್ದಾಗ ಸಿಕ್ತು ಅಂತ ಹೇಳ್ತಾ, ಇನ್ನ ಒಂದು ಬೆಟ್ಟ ಇದೆ, ಅಲ್ಲಿ ಹೋಗಿ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ 1 o'clock ಆಗೋಗಿದೆ. ಇವತ್ತೇ ಇಳಿಬೇಕು ಅಟ್ ಎನಿ ಕಾಸ್ಟ್, ಏನೇ ಕಷ್ಟ ಆದ್ರೂ. ಅಂತೂ ಇಂತೂ ಇನ್ನ ದೇವಸ್ಥಾನದ ಹತ್ರ ಬಂದ್ವಿ. ಇನ್ನ ಸ್ವಲ್ಪ ದೂರ ಇದೆ. ಅಲ್ಲಿ ಆರೆಂಜ್ ಕಲರ್ ಮತ್ತೆ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ಅಯ್ಯಪ್ಪ, ಅಲ್ಲಿಂದ ಆರ್ಮಲೆ ಬರೋದು ದೊಡ್ಡ ವಿಚಾರ ಅಲ್ಲ. ಅದೇನ್ ಹತ್ತಿರ್ತೀವಿ ಅಷ್ಟೇ ಇದು ರಿಸ್ಕಿ ಆಗಿದೆ.
ಇದು ಒಂದ್ಮೇಲೆ
ಉಫ್, ಒಂದು ಹತ್ತು ಬಿಟ್ರೆ
ಇನ್ನು ಇಳಿಯೋದಿದೆಯಲ್ಲ ಗುರು.
ಮುಗೀತು, ಇಳಿಯೋದೊಂದಿದೆ. ಓ ದೇವ್ರೆ, ಕೊನೆಗೂ ದೇವಸ್ಥಾನ ಹತ್ರ ಬಂದ್ವಿ. ಇನ್ನ ನೋಡ್ಬೇಕು ದೇವಸ್ಥಾನ ಒಳಗೆ ಹೇಗಿದೆ ಅಂತ. ಇಲ್ಲಿ ಹತ್ರ ಬಂದಂಗೆ ಬಂದಂಗೆ ಸ್ವಲ್ಪ ಮನ್ಸಿಗೆ ಒಂಥರ ನೆಮ್ಮದಿ ಸ್ಟಾರ್ಟ್ ಆಯ್ತು. ಅಲ್ವಾ ಬ್ರೋ? ಆ ಕಡೆ ಏನಕ್ಕೆ ಹೋಗ್ತಾ ಇದ್ದೀರಾ? ನೀವು ನೋಡ್ಕೊ ಬನ್ನಿ.
ಇನ್ನ ಮೆಟ್ಟಿದೆ. ವ್ಯೂ ಮಾತ್ರ ಸೂಪರು. ಫುಲ್ ಬಂಡೆ ಮಧ್ಯೆ ಇರುವಂತ ದೇವಸ್ಥಾನ ಇದು.
ಒಳಗೆ
ಈ ವ್ಯೂ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಬಂಡೆ ಇದೆಯಲ್ಲ, ಬಂಡೆ ಒಳಗೆ.
ದೇವಸ್ಥಾನ ಹತ್ರ ಬಂದ್ಬಿಟ್ವಿ. ಯಪ್ಪ, ಏನ್ ತಂಪ ಗಾಳಿ ಬೀಸ್ತಾ ಇದೆ ಅಂದ್ರೆ. ನೋಡ್ತಿದ್ರಲ್ಲ ಲಿಂಗಗಳನ್ನ. ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
ಹೌದು,
ಪಂಚಲಿಂಗ ಅಲ್ಲ, 5 ಲಿಂಗಗಳು ಇರೋದಿಲ್ಲಿ.
ನೋಡ್ತಾ ಇರ್ಬೋದು. ಹಿಂದೆ ಬಸವಣ್ಣ ಇದೆ, ಇದ್ರ ಹಿಂದೆ ಲಿಂಗ ಇದೆ, ನೋಡ್ತಾ ಇರ್ಬೋದು.
ವೆಲ್ಲಿಯಂಗಿರಿ ಹಿಲ್ಸಲ್ಲಿ ಇರುವಂಥ ದೇವಸ್ಥಾನ ಇದೆ. ಯಪ್ಪ,
ಇಷ್ಟು ದೂರ ನಡ್ಕೊಂಡ್ ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಭಾವ ಇದೆ ನಮಗೆ. ಯಾಕಂದ್ರೆ ಎಷ್ಟೋ ತನಕ ಸುಸ್ತಾಗಿರ್ಬೋದು.
ನೋಡೋದಕ್ಕೆ ಮಾತ್ರ ತುಂಬ ಸಖತ್ತಾಗಿದೆ. ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಆಯಿತು. ತುಂಬ ಖುಷಿ ಆಯಿತು ದೇವ್ರನ್ನ ದರ್ಶನ ಮಾಡಿ. I hope ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇಳಿಬೇಕು, ಇಳಿಯೋ ತನಕ ಏನೇನು ಸಾಹಸಗಳು ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟು ಹತ್ತೋದಕ್ಕೆ ಎಷ್ಟು ರಿಸ್ಕಿ ಇತ್ತು, ಅದಕ್ಕಿಂತ ಡಬ್ಬಲ್ ರಿಸ್ಕಿ ಇಳಿಯೋದು. ಸೊ ನಾನು ನಿಮಗೆ ಕೆಳಗಡೆ ಇಳಿದಾದ್ಮೇಲೆ ಸಿಗ್ತೀನಿ. ದರ್ಶನ ತುಂಬ ಚೆನ್ನಾಗಾಯಿತು, ಪೀಸ್ ಆಗಾಯಿತು. ಏನಕ್ಕೆ ಅಂದರೆ ಜಾಸ್ತಿ ಜನ ಬರೋದಿಲ್ಲ ಇಲ್ಲಿ. Because ಏನಕ್ಕೆ ಅಂದರೆ ಎಲ್ಲಿ ರಿಸ್ಕಿ ಇರೋದ್ರಿಂದ ಜಾಸ್ತಿ ಜನ ಬರೋದಿಲ್ಲ. ಸೊ ಪೀಸ್ ಆಗಿ ದರ್ಶನ ಮಾಡ್ಬೋದು. ತುಂಬ ಖುಷಿ ಆಯಿತು. ಪಂಚಲಿಂಗ ಇರೋಂಥ ದೇವಸ್ಥಾನ, ಅಲ್ಲಿಂದ ರಿಸ್ಕ್ ಪಟ್ಟು ಹತ್ತಿ ತುಂಬ ಖುಷಿ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.